ಸ್ನೇಹಿತರೆ, 2008ರಲ್ಲಿ IPL start ಆದಾಗಿನಿಂದ ಈ RCB ಮತ್ತು CSK ನಡುವಿನ ಗುದ್ದಾಟ ಇದ್ದೇ ಇದೆ. ಪ್ಲೇಯರ್ಸ್ಗಳ ಮಧ್ಯೆ ಈ ರೀತಿಯ ಒಂದು ಗುದ್ದಾಟ ಎಷ್ಟಿದೆ ಅನ್ನೋದು ಗೊತ್ತಿಲ್ಲ, ಆದರೆ ಫ್ಯಾನ್ಸ್ಗಳ ಮಧ್ಯೆ ತುಂಬಾನೇ ಇದೆ. ಈ ಎರಡೂ ಟೀಮಿನ ಫ್ಯಾನ್ಸ್ಗಳು ಕೂಡ ಪರಸ್ಪರ ಕಿಚಾಯಿಸೋದಾಗಿರ್ಬೋದು, ಟ್ರೋಲ್ಸ್ಗಳನ್ನು ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲೂ RCB ಅಭಿಮಾನಿಗಳು CSK ಫ್ಯಾನ್ಸ್ಗಳನ್ನು ತುಂಬಾನೇ ರೇಗಿಸ್ತಾರೆ. 2 ವರ್ಷ IPLನಿಂದ ಫಿಕ್ಸಿಂಗ್ ಮಾಡಿ ಬ್ಯಾನ್ ಆದವ್ರು ನೀವು ಅಂತ ರೇಗಿಸ್ತಾರೆ. ಅದಕ್ಕೆ ಚೆನ್ನೈ ಅಭಿಮಾನಿಗಳು ಕೂಡ ಹಲವಾರು ರೀತಿಯ ಒಂದು ಕಾರಣಗಳನ್ನ ಕೊಟ್ಟು ಡಿಫೆಂಡ್ ಮಾಡೋಕೆ ಟ್ರೈ ಮಾಡ್ತಾರೆ. ಆದರೆ ರೀಸೆಂಟ್ ಆಗಿ ಒಂದು ಪಾಡ್ಕ್ಯಾಸ್ಟ್ನಲ್ಲಿ ಲಲಿತ್ ಮೋದಿ ಅವರು ಕೊಟ್ಟಂತ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳು ಈಗ ತುಂಬಾನೇ ಮುನ್ನೆಲೆಗೆ ಬಂದಿವೆ. ಹಾಗಾದ್ರೆ ಲಲಿತ್ ಮೋದಿ ಅವರು ಇಂಟರ್ವ್ಯೂನಲ್ಲಿ ಶೇರ್ ಮಾಡಿಕೊಂಡಂತ ಕೆಲವೊಂದಿಷ್ಟು ಫಿಕ್ಸಿಂಗ್ನ ಸಂಗತಿಗಳು ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ CSK ಅಂದರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಈ ಒಂದು ಫಿಕ್ಸಿಂಗ್ನ ಆರೋಪದಲ್ಲಿ 2 ವರ್ಷಗಳ ಕಾಲ ಬ್ಯಾನ್ ಆಗಿತ್ತು. ಅಂದರೆ ಒಂದೇ ಒಂದು ಮ್ಯಾಚನ್ನು ಕೂಡ 2016 ಮತ್ತು 17ನೇ ಸೀಸನ್ಗಳಲ್ಲಿ ಆಡಲ್ಪಟ್ಟಿಲ್ಲ. ಸೊ ಈ ಒಂದು ಫಿಕ್ಸಿಂಗ್ನ ಬಗ್ಗೆ ಮೀಡಿಯಾಗಳಲ್ಲಿ ಆ ಒಂದು ಟೈಮ್ನಲ್ಲಿ ತುಂಬಾನೇ ಒಂದು ಬಹಿರಂಗವಾಗಿ ಹೇಳಲಾಗಿತ್ತು. ಆದರೂ ಕೂಡ CSK ಅಭಿಮಾನಿಗಳು ಈ ಒಂದು ಫಿಕ್ಸಿಂಗ್ ಆರೋಪವನ್ನು ಡಿಫೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಲಲಿತ್ ಮೋದಿ ಅವರು ಯೂಟ್ಯೂಬರ್ ರಾಜ್ ಶಮಾನಿ ಅವರ ಜೊತೆಗಿನ ಒಂದು ಸಂದರ್ಶನದಲ್ಲಿ ಹೇಳಿದ ಹಾಗೆ, ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಒಂದು ಮಾಲೀಕರಾಗಿದ್ದಂತಹ ಎನ್ ಶ್ರೀನಿವಾಸನ್ ಅವರು ಅಂಪೈರ್ಗಳನ್ನು ಫಿಕ್ಸ್ ಮಾಡುತ್ತಿದ್ದರು ಅಂತ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀನಿವಾಸನ್ ಅವರು ತಮಗೆ ಬೇಕಾದ ಹಾಗೆ ಅಂಪೈರ್ಗಳನ್ನು ಬದಲಿಸುತ್ತಿದ್ರು. ಅದ್ರ ಜೊತೆಗೆ ಚೆನ್ನೈ ಪಂದ್ಯಕ್ಕೆ ಚೆನ್ನೈನ ಅಂಪೈರ್ಗಳನ್ನು ಫಿಕ್ಸ್ ಮಾಡುತ್ತಿದ್ರು. ಅದ್ರ ಜೊತೆಗೆ IPLನ ಒಂದು ಹರಾಜಿನಲ್ಲೂ ಕೂಡ ಅವರಿಗೆ ಬೇಕಾದ ಆಟಗಾರರನ್ನ ಉಳಿದವರು ಖರೀದಿಸದಂತೆ ಸೆಟ್ಟಿಂಗ್ ಅನ್ನ ಮಾಡ್ತಿದ್ರು. ಇಂಗ್ಲೆಂಡ್ನ ಆಂಡ್ರೂ ಫ್ಲಿಂಟಾಫ್ ಅವರನ್ನ ಖರೀದಿಸಲು ಶ್ರೀನಿವಾಸನ್ ಅವರು ನಿರ್ಧರಿಸಿದ್ರು. ಹೀಗಾಗಿ ಫ್ಲಿಂಟಾಫ್ಗೆ ಹರಾಜಿನಲ್ಲಿ ಬೇರೆ ಒಂದು ತಂಡ ಅಂದರೆ ಬೇರೆ ಒಂದು ಓನರ್ಗಳು ಆ ಒಂದು ಬಿಡ್ ಮಾಡದಂತೆ ನೋಡಿಕೊಳ್ತಿದ್ರು. ಇವರಿಗೆ ಬೇಕಾದ ಆಟಗಾರರನ್ನ ಇವರು ಉಳಿಸ್ಕೊಳ್ಳೋದು ಹಾಗೂ ಬೇರೆ ಒಂದು ತಂಡ ಇವರ ಮೇಲೆ ಅಂದರೆ ಇವರು ಬೇಕಾದ ಆಟಗಾರರ ಮೇಲೆ ಬಿಡ್ ಮಾಡದಂತೆ ನೋಡಿಕೊಳ್ಳೋದನ್ನ ಈ ಒಂದು ಶ್ರೀನಿವಾಸ್ ಅವರು ನೋಡ್ಕೊಳ್ತಿದ್ರು. ಈ ರೀತಿ ಲಲಿತ್ ಮೋದಿ ಅವರು ಇಂಟರ್ವ್ಯೂನಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಇಂಟರ್ವ್ಯೂ ವಿಡಿಯೋ ತುಂಬಾನೇ ಒಂದು ವೈರಲ್ ಪಡಿತಾ ಇದೆ. 2008ರಿಂದ 2011ರವರೆಗೆ BCCIನ ಕಾರ್ಯದರ್ಶಿಯಾಗಿದ್ದ ಶ್ರೀನಿವಾಸನ್ 2011ರಿಂದ 2013ರವರೆಗೆ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಚೆನ್ನೈ ತಂಡದ ಓನರ್ ಆಗಿದ್ದಂತಹ ಇಂಡಿಯಾ ಸಿಮೆಂಟ್ಸ್ ಒಂದು ಕಂಪನಿಗೆ ಇವರು ಕೂಡ ಡೈರೆಕ್ಟರ್ ಆಗಿದ್ರು. ಸೊ ಈ ರೀತಿಯ ಒಂದು ಆರೋಪಗಳನ್ನು ಲಲಿತ್ ಮೋದಿ ಅವರು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಈ ಆರೋಪಗಳನ್ನು ಕೂಡ CSK ಅಭಿಮಾನಿಗಳು ಯಾವ ರೀತಿ ಡಿಫೆಂಡ್ ಮಾಡ್ಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. 5 ಬಾರಿ IPL champions ಆದಂಥ ಚೆನ್ನೈ ತಂಡದ ಮೇಲೆ ಈಗ ಹಲವಾರು ಅನುಮಾನಗಳು ಮೂಡಿ ಬರ್ತಿವೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.